ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರಗೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಆಶ್ರಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಲೇಖನ ಸಾಮಗ್ರಿ ವಿತರಣೆ. ವರುಣಾ ಕ್ಷೇತ್ರಕ್ಕೆ ಸೇರಿರುವ ಸರಗೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಆಶ್ರಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶಾಲಾ ಸಮವಸ್ತ್ರ, ಬ್ಯಾಗ್, ಬ್ಯಾಂಡ್ ಸೆಟ್, ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಿಸಿ ಮಾತನಾಡುತ್ತಾ, ಆಶ್ರಯ ಚಾರಿಟಬಲ್ ಟ್ರಸ್ಟ್ನವರು ವರುಣಾ ಕ್ಷೇತ್ರ ವ್ಯಾಪ್ತಿಯ ಶಾಲೆಯ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳನ್ನು ನೀಡುವ ಮೂಲಕ ಸಮಾಜಮುಖಿ ಸೇವೆಯನ್ನು ನಿರಂತರವಾಗಿ ಮಾಡುತ್ತಿದ್ದಾರೆ. ಇದೇ ರೀತಿ ಮುಂದೆಯೂ ಸಹ ಇಂತಹ ಸಮಾಜ ಸೇವೆಯನ್ನು ಮಾಡುವ ಶಕ್ತಿಯನ್ನು ಟ್ರಸ್ಟ್ನ ಸಂಜಯ್ ಪಾಲ್ ಅವರಿಗೆ ಭಗವಂತನು ನೀಡಲಿ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಎಸ್ ಬಸವರಾಜು, ನಂಜನಗೂಡಿನ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಬ್ಲಾಕ್ ಅಧ್ಯಕ್ಷರಾದ ರಂಗಸ್ವಾಮಿ, ಮರಿಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಹದೇವಮ್ಮ, ಉಪಾಧ್ಯಕ್ಷರಾದ ಸುಧಾ, ಪಿಡಿಒ ಈಶಾಕುಮಾರ್, ಆಶ್ರಯ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಸಂಜಯ್ ಪಾಲ್, ನಗರಲೆ ಸರ್ವೇಶ್, ನಾರಾಯಣ ನಾಯಕ, ಬದ್ರಿನಾಯಕ, ಅಲ್ತಾಫ್, ಟಿಎನ್ ನರಸಿಂಹಮೂರ್ತಿ, ಮನು, ಇಸ್ಮಾಯಿಲ್, ವೀರೇಶ್, ಪ್ರಕಾಶ್, ಹೂವೆ ದಿಲ್ ಖಾನ್, ಪ್ರಮೋದ್ ಕುಮಾರ್, ನಗರಲೆ ವಿಜಯಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರು ಧರ್ಮೇಂದ್ರ, ನಗರಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಮುಖಂಡರು ಹಾಜರಿದ್ದರು.
ಇರ್ತಕ್ಕಂಥ ನನ್ನ ಆತ್ಮೀಯರಾದಂಥ ಈ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸುಪುತ್ರರು, ವಿಧಾನ ಪರಿಷತ್ ಸದಸ್ಯರು ಆದಂಥ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರನ್ನು ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ಇರತಕ್ಕಂಥ ನನ್ನ ಆತ್ಮೀಯರಾದಂಥ ಕಳಲೆ ಕೇಶವಮೂರ್ತಿ ಮಾಜಿ ಶಾಸಕರು ಹಾಗೂ ನನ್ನ ಸ್ನೇಹಿತರಾದಂಥ ಎಸ್ ಬಸವರಾಜ್ ಮತ್ತು ನಮ್ಮ ನಾಡಾಧ್ಯಕ್ಷರು ಅವರು ಸಹ ನನ್ನ ಆತ್ಮೀಯರು, ಇವರನ್ನೆಲ್ಲ ಸ್ವಾಗತಿಸ್ತೇನೆ. ಮತ್ತು ಇತರ ಎಲ್ಲ ಮುಖಂಡರುಗಳನ್ನೂ ನನ್ನ ಆತ್ಮೀಯ ಸ್ವಾಗತಿಸಿ ಈ ಕಾರ್ಯಕ್ರಮನ ಮಾಡೋದಕ್ಕೆ ನನ್ನ ಸ್ನೇಹಿತರಾದಂಥ ಎಸ್ ಸಿ ಬಸವರಾಜರವರು ಮಾಡ್ತಾ ಇರ್ತಾರೆ ಎಲ್ಲ ಕಾರ್ಯಕ್ರಮಗಳು ನಮ್ಮ ಊರಿನಲ್ಲಿ ಇನ್ನೊಂದ್ಸರಿ ಮಾಡಿ ಅಂತ ಹೇಳಿದ್ರು. ಅದೇ ರೀತಿ ನಾವು ಹಲವಾರು ಗ್ರಾಮಗಳಲ್ಲಿ ಮಾಡಿದ್ದೀವಿ. ಅದೇ ರೀತಿ ಸರಗೂರಿನಲ್ಲಿ ಮತ್ತೆ ಬೇಕಾದಂಥ ಸಾಮಗ್ರಿಗಳು ಭಾಳ ಇದ್ದಾವೆ, ಅದನ್ನು ಈ ಸರಿ ಪೂರೈಸ್ಕೊಳ್ಳೋಣ, ಇದೊಂದು ಸರಿ ಮಾಡೋಣ ಅಂತೇಳಿ ನಮ್ಮ ಎಸ್ ಸಿ ಬಸವರಾಜ್ ಅವರು ಕೇಳ್ಕೊಂಡು ನಾನು ಖಂಡಿತವಾಗ್ಲೂ ಮಾಡೋಣ ಅಂತೇಳಿ ನಮ್ಮ ಶಾಲೆಯ ಹೆಡ್ ಮಾಸ್ಟರ್ ಆದಂಥ ಇವ್ರನ್ನ ನಮ್ಮ ಸ್ವಾಮಿ ಅವ್ರನ್ನ ಸಂಪರ್ಕಿಸಿದಾಗ ಅವ್ರಿಗೆ ಏನೇನು ನೀಡಿದೆ, ಮಕ್ಕಳಿಗೆ ಏನೇನು ಬೇಕು, ಸರ್ಕಾರದಿಂದ ಏನೇನು ಸಿಗೋದಿಲ್ಲ, ಸಣ್ಣ ವಸ್ತು ಇರ್ಬೋದು, ಅದು ಜಾಮಿಟ್ರಿ ಬಾಕ್ಸ್ ಇರ್ಬೋದು, ಬಣ್ಣ ಮಾಡೋಂಥದ್ದು ಇರ್ಬೋದು, ಕ್ರಯಾನ್ಸು ಮತ್ತು ಬ್ಯಾಗ್ಗಳು, ಇದೆಲ್ಲ ಸರ್ಕಾರದಿಂದ ಸಿಗ್ತಾ ಇಲ್ಲ. ಅಂಥದ್ದನ್ನ ತಾವು ಪೂರೈಸಿದ್ರೆ ನಮ್ಗೆ ಬಹಳ ಅನುಕೂಲ ಆಗ್ತದೆ ಅಂತ ಹೇಳಿದ್ರು. ಅದೇ ರೀತಿ ಸಮವಸ್ತ್ರ, ಅದು ಬಣ್ಣದ್ದು ಮತ್ತು ಬಿಳಿ ಬಟ್ಟೆ ಇದನ್ನೆಲ್ಲ ಕೇಳಿದ್ರು. ಖಂಡಿತವಾಗ್ಲೂ ನಾವೆಲ್ಲ ಪೂರೈಸ್ತೀವಿ ಅಂತ ಹೇಳಿ ಎರಡನೇ ಬಾರಿ ನಾವು ಸರಗೂರಿನಲ್ಲಿ ಮಾಡುವಂಥ ಈ ಅವಕಾಶನ ಮಾಡಿಕೊಟ್ಟಂಥ ಸರಗೂರು ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿಯವರು ಮತ್ತು ನನ್ನ ಎಲ್ಲ ಸ್ನೇಹಿತರು, ನನ್ನ ಆತ್ಮೀಯ ಮಿತ್ರರಾದಂಥ ಪತ್ರಕರ್ತರು ಇವರೆಲ್ಲ ಸಹ ಸಹಕರಿಸಿ ಬಂದ್ ಮಾಡಿ ಸರ್, ಖಂಡಿತ ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಿ ಬೇಕು ಅಂತ ಹೇಳಿದ್ರು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಬೇರೆ ಶಾಲೆಗಳಾಗಲಿ ಮತ್ತು ಬೇರೆ ಯಾವುದಾದ್ರು ತೊಂದರೆ ಇರೋಂಥ ಆಡಿಗಳಾಗಲಿ ನಾವಲ್ಲಿ ಮತ್ತೆ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತೇಳಿ ಮತ್ತೊಮ್ಮೆ ನಾನು ಶಾಲಾ ಸಿಬ್ಬಂದಿಯವರು ಮತ್ತು ಇವರು ಉಪಾಧ್ಯಾಯರು, ಹೆಡ್ ಮಾಸ್ಟರ್ ಮತ್ತು BEO ಸಾಹೇಬರು ಅವ್ರನ್ನೂ ಸಹ ನಾನು ಅಭಿನಂದಿಸ್ತಾ ಈ ಕಾರ್ಯಕ್ರಮ ಮಾಡೋಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮತ್ತು ಯಾರ್ಯಾರಿಗೆ ಏನೇನಿಲ್ಲ ಅವ್ರನ್ನ ಗುರುತಿಸಿ ನಮಗೆ ಅವರು ನಮ್ಮ ಒಂದು ಚಾರಿಟೀಸಿಂದ ನೀವು ಅವ್ರಿಗೆ ಇದನ್ನ ಏನು ಕಮ್ಮಿ ಆಗಿದೆ ಅಥವಾ ಏನು ಅವ್ರಿಗೆ ಅವಶ್ಯಕತೆ ಇದೆ ಅದನ್ನ ಪೂರೈಸಿ ಅಂತ ಕೇಳಿ ಅವ್ರು ಕೊಟ್ಟಂಥ ಮನವಿಗೆ ನಾವು ಸ್ಪಂದಿಸಿದ್ದೀವಿ. ಅದಕ್ಕೆ ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ಮತ್ತೆ ಮತ್ತೆ ನನ್ನ BEO ಸಾಹೇಬರು ಮತ್ತೊಮ್ಮೆ ಹೇಳ್ತೀನಿ, ಅವರು ಒಂದು ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂತೇಳಿ ತಾಲೂಕು ಮಟ್ಟದಲ್ಲಿ 50 ಮಕ್ಕಳು SC ST ಹಾಗೂ ಈ ಥರ ಎಲ್ಲ ಹಿಂದುಳಿದ ಜನಾಂಗದವರು ಮತ್ತು ಮೈನಾರಿಟೀಸ್ನ ಆಯ್ಕೆ ಮಾಡಿ ಅಂತ ಹೇಳಿದ್ದೀನಿ. ಅವ್ರು ಖಂಡಿತ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ತಾಲೂಕು ಮಟ್ಟದಲ್ಲಿ ಪ್ರತಿಭಾ ಪುರಸ್ಕಾರ ಮಾಡಿ ಅದರಲ್ಲೂ ಸಹ ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ನಮ್ಮ ಟ್ರಸ್ಟ್ ವತಿಯಿಂದ ಅವ್ರಿಗೂ ಸಹ ಪ್ರೋತ್ಸಾಹ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳು ಹಲವಾರು ಮಾಡಬೇಕು ಅಂತ ಹೇಳಿ ನಾವು ಯೋಚನೆ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲರಿಗೂ ನಾನು ಆತ್ಮೀಯ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತು.
ಎಲ್ಲರಿಗೂ ಕೂತ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸರಗೂರು ಗ್ರಾಮದಲ್ಲಿ ಆಶ್ರಯ ಚಾರಿಟಬಲ್ ಟ್ರಸ್ಟ್ ನವರು ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಶಾಲಾ ಮಕ್ಕಳಿಗೆ ಪುಸ್ತಕಗಳು, ಸಮವಸ್ತ್ರ ಮತ್ತೆ ಜಾಮೆಟ್ರಿ ಬಾಕ್ಸ್ ಮತ್ತೆ ಇನ್ನೂ ಒಂದಷ್ಟು ಓದಲಿಕ್ಕೆ ಅನುಕೂಲ ಆಗುವಂತ ಬ್ಯಾಗು ಮತ್ತೆ ಇನ್ನೊಂದಷ್ಟು ಓದಲಿಕ್ಕೆ ಅನುಕೂಲ ಆಗುವಂತ ಎಲ್ಲ ಸಾಧನಗಳನ್ನ ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಒಂದು ಆಶ್ರಯ ಚಾರಿಟಬಲ್ ಟ್ರಸ್ಟ್ ಚಾರಿಟೀಸ್ ಟ್ರಸ್ಟ್ ನ ಅಧ್ಯಕ್ಷರಾದ ಸಂಜಯ್ ಪಾಲ್ ಅವರು ಬಂದಿದ್ದಾರೆ. ಮತ್ತೆ ಅದೇ ರೀತಿ ನಮ್ಮ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷರು ಮತ್ತೆ ಇದೇ ಊರಿನ ಮುಖಂಡರಾದಂತಹ ನಮ್ಮ ಎಸ್ ಸಿ ಬಸವರಾಜ್ ಅವರಿದ್ದಾರೆ. ಮತ್ತೆ ನಮ್ಮ ಪಕ್ಕದ ಚಾಮರಾಜ ಜಿಲ್ಲೆಯ ಮೈಸೂರು ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮತ್ತೆ ಈಗ ನಮ್ಮ ಕಾಡಾ ಅಧ್ಯಕ್ಷರು ಕೂಡ ಆಗಿರುವಂತಹ ಮರಿಸ್ವಾಮಿ ಅವರಿದ್ದಾರೆ. ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಹಿರಿಯ ಮುಖಂಡರಾದಂತಹ ಕೇಶವಮೂರ್ತಿ ಅವರಿದ್ದಾರೆ. ಬ್ಲಾಕ್ ಅಧ್ಯಕ್ಷರಾದಂತಹ ರಂಗಸ್ವಾಮಿ ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರ ಮಗ ಗುರುಪಾದ್ ಸ್ವಾಮಿ ಅವರಿದ್ದಾರೆ. ನಮ್ಮ SDMC ಅಧ್ಯಕ್ಷರು ಇರ್ತಾನೆ ಬಂದು ಜ್ಯೋತಿ ಅವರಿದ್ದಾರೆ. ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂತಹ ಮಂಜುಳಾ ಮಂಜುನಾಥ್ ರವರು, ಮತ್ತೆ ನಮ್ಮ ಸಿದ್ದರಾಮಯ್ಯ ಗೌಡ್ರು, ಶಿವನಾಗು ಅವರು, ಮತ್ತೆ PO ಅವರಿದ್ದಾರೆ. ಮತ್ತೆ ಈ ಬಾರಿ ನಮ್ಮ ಎಲ್ಲ ತಾಲೂಕು ಆಡಳಿತ ವರ್ಗದ ಎಷ್ಟೊಂದು ಅಧಿಕಾರಿಗಳಿದ್ದಾರೆ. ಯಾಕಂದ್ರೆ ಜನಸಂಪರ್ಕ ಸಭೆ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಇಡೀ ತಾಲೂಕು ಆಡಳಿತ ವರ್ಗದವರು ಕೂಡ ಬಂದಿದ್ದಾರೆ. ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಅಂದ್ರೆ ನಮ್ಮ ಶಾಲೆಯ ಮಕ್ಕಳು. ಪಾಪ ಅವ್ರು ಬಹಳ ಹೊತ್ತಿಂದ ಕಾಯ್ತಾರೆ, ಅವ್ರು ಕೂಡ ಇದ್ದಾರೆ. ಮತ್ತೆ ಎಲ್ಲ ಊರಿನ ನಮ್ಮ ಬಂಧು ಬಳಗದವರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಆಶಾ ಚಾರಿಟೀಸ್ ಅವರು ಈ ತರ ಒಳ್ಳೆ ಕೆಲಸಗಳನ್ನ, ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ಬಹಳಷ್ಟು ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ವರ್ಣಾ ಕ್ಷೇತ್ರದಲ್ಲೂ ಕೂಡ ಇದು ಎರಡನೇ ಬಾರಿ ಸರಗೂರು ಶಾಲೆಯಲ್ಲಿ, ಮತ್ತೆ ತಗಡೂರಲ್ಲೂ ಕೂಡ ಮಾಡ್ತಾರೆ. ತಗಡೂರಲ್ಲೂ ಕೂಡ ಅಲ್ಲಿ ಅಂಗವಿಕಲರಿಗೆ ವೀಲ್ ಚೇರ್ಗಳನ್ನೆಲ್ಲ ವಿತರಣೆ ಮಾಡುವಂತ ಕಾರ್ಯಕ್ರಮ ಇತ್ತು. ಆಗ ಬರಕ್ಕಾಗಿಲ್ಲ. ಆದ್ರೆ ಸರಗೂರು ಶಾಲೆಗೆ ನಾನು ಎರಡನೇ ಬಾರಿ ಬರ್ತಾ ಇದ್ದೀನಿ. ಎರಡನೇ ಬಾರಿ ನನ್ನ ಮೂಲಕ ಆಶ್ರಯ ಚಾರಿಟೀಸ್ ಅವರು ಈಗ ಒಳ್ಳೆ ಕೆಲಸನ ಮಾಡಿಸ್ತಾ ಇದ್ದಾರೆ. ಎಲ್ಲ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು, ಶ್ರೇಯಸ್ ಅವ್ರಿಗೆ ಹೋಗ್ಬೇಕು, ಆದ್ರೆ ಹೆಸರು ನಮಗ್ ಸಿಗ್ತಾ ಇದೆ. ಈಗಾಗಲೇ ಹೇಳಿದಾಗ ನಿರೂಪಣೆ ಮಾಡ್ಬೇಕು ಹೇಳ್ತೀವಿ, ಎಲ್ಲರೂ ಈ ಒಂದು ಕಾಲ ಏನಿದೆ ಈ ಸಮಾಜದಲ್ಲಿ ಈಗ ಎಲ್ಲ ಸ್ವಾರ್ಥಿಗಳಾಗಿ ಹೋಗ್ತಿದ್ವಿ. ನಾವು ನಮ್ಮ ಕುಟುಂಬ ಇಷ್ಟೇ ಸಾಕು ಅಂತ ಹೇಳಿ ನಮ್ಮ ಕುಟುಂಬ ನೋಡ್ಕೊಳ್ಳೋಕೆ ಸಾಕಾಗುತ್ತೆ. ಹಾಗಾಗಿ ಸಮಾಜ ಸೇವೆಯಲ್ಲಿ ತೊಡ್ಕೊಂಡ್ರು ಬಹಳಷ್ಟು ಕಮ್ಮಿ ಇದ್ದಾರೆ. ಆದ್ರೆ ಆಶ್ರಯ ಚಾರಿಟೀಸ್ ಅವರು ನಿರಂತರವಾಗಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂಥ ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ. ಹಾಗಾಗಿ ಅವ್ರು ಇಂಥ ಒಂದು ಒಳ್ಳೆ ಕೆಲಸ ಇದೇ ರೀತಿ ಮಾಡ್ಲಿ, ಇಂಥ ಒಳ್ಳೆ ಕೆಲಸ ಮಾಡ್ಕೋರಿಗೆ ಇನ್ನೂ ಶಕ್ತಿ ದೇವ್ರು ಕೊಡ್ಲಿ ಅಂತ ಪ್ರಾರ್ಥಿಸ್ತಾ ನಮ್ಮ ಸಂಜಯ್ ಪಾಲ್ ಅವ್ರಿಗೆ ನಾನು ತುಂಬಾ ಹೃದಯದ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತೆ ಎಸ್.ಸಿ. ಬಸವರಾಜ್ ಅವರು ಕೂಡ ಅವರಿಗೆ ಬಹಳ ಆತ್ಮೀಯ ಸ್ನೇಹಿತರು. ಅವರು ಕೂಡ ಅವ್ರು ಯಾವುದೇ ಒಳ್ಳೆ ಕೆಲಸ ಮಾಡ್ಬೇಕು ಅಂತಂದ್ರೆ ಅವ್ರಿಗೆ ಸಹಕಾರ ಬೆಂಬಲ ಯಾವಾಗಲೂ ಕೊಡ್ತಾರೆ. ಮತ್ತೆ ನಮ್ಮ ವರ್ಣಾ ಕ್ಷೇತ್ರದವ್ರಿಗೆ ಅವರ ಸಮಾಜ ಸೇವೆ ಸಿಗ್ಲಿ ಅಂತ ಹೇಳಿ ಸಂಜಯ್ ಪಾಲ್ ಅವರಲ್ಲಿ ಕರ್ಕೊಂಡ್ ಬಂದು ಅವ್ರ ಕೈಲಿ ಮಾಡಿಸ್ತಿರ್ತಾರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ನಾನು ಎಸ್.ಸಿ. ಬಸವರಾಜ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಮತ್ತೆ ಇಲ್ಲಿ ಮರಿಸ್ವಾಮಿ ಅವರು, ಮತ್ತೆ ನಮ್ಮ ಕೇಶವಮೂರ್ತಿ ಅವರು ಗೊತ್ತೇ ಇರೋ ಹಾಗೆ ಕಾಂಗ್ರೆಸ್ ಮುಖಂಡರು, ಆದ್ರೆ ಯಾವಾಗಲೂ ಕೂಡ ಜನಪರವಾದ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿರೋರು. ಕೇಶವಮೂರ್ತಿ ಅವರಂತೂ ಬಹಳ ಸಜ್ಜನರು, ನಿಸ್ವಾರ್ಥವಾಗಿ ಸೇವೆ ಮಾಡುವಂತವ್ರು. ಮರಿಸ್ವಾಮಿ ಕೂಡ ಅವರು ಈಗ ಕಾಡ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಮ್ಮ ಜಿಲ್ಲೆಯ ಮತ್ತೆ ಚಾಮರಾಜನಗರ ಜಿಲ್ಲೆಯ ಕಾಡ ರಸ್ತೆಗಳು ಮುಖ್ಯವಾಗಿ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಅವರೇ ಖುದ್ದು ಇಂಟ್ರೆಸ್ಟ್ ಅನ್ನ ತೆಗೆದುಕೊಂಡು ನನಗೆ ಹೇಳಿ ಹಣ ಬಿಡುಗಡೆ ಮಾಡಿಸಿ ನಮ್ಮ ಜಿಲ್ಲೆಯವರಿಗೆ ರಸ್ತೆಗಳನ್ನು ಮಾಡಿಕೊಟ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಧ್ಯಕ್ಷರಾಗಿ. ಹಾಗೆ ಅವ್ರಿಗೂ ಕೂಡ ನಾನು ಅಭಿನಂದನೆಗಳು ತಿಳಿಸಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಇಲ್ಲಿ ಬಂದಿರೋ ನೆರೆದಿರೋ ಎಲ್ಲರಿಗೂ ಕೂಡ ಅಭಿನಂದನೆಗಳು ತಿಳಿಸಿ ಇನ್ನು ಹೆಚ್ಚು ಸಮಯ ತೆಗೆದುಕೊಳ್ಳದೆ ಸಾಂಕೇತಿಕ ಮಾತ್ರ ಒಂದಷ್ಟು ವಿತರಣೆ ಮಾಡಿ ನಾವು ಮುಂದಿನ ಜನಸಂಪರ್ಕ ಸಭೆಗೆ ಹೊರಡ್ತೀವಿ. ಅದಕ್ಕೆ ಇವೆಲ್ಲ ಅವಕಾಶ ಮಾಡಿಕೊಡ್ಬೇಕು, ಅನುಮತಿ ಕೊಡ್ಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.